ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಕಲಿಕೆಗೆ ಪೂರಕವಾಗಿ ಮಕ್ಕಳ ಮನಸ್ಸನ್ನು ಸೆಳೆದು ಸ್ವಕಲಿಕೆಗೆ ಸ್ಫೂರ್ತಿ ನೀಡುವಂತೆ ಕೊಠಡಿಗಳು ಹಾಗೂ ಶಾಲಾ ಆವರಣವನ್ನು ನಿರ್ಮಿಸಿರುವ ಮುಂಡ್ರಿಗಿ ಪಟ್ಟಣದ ರಾಮೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾದರಿಯಾಗಿದೆ ಎಂದು ಬೆಂಗಳೂರು ಆರ್ಟಿಇ ವಿಭಾಗದ ನಿರ್ದೇಶಕರಾದ ಮಣಿ ಅಭಿಪ್ರಾಯಪಟ್ಟರು. ಅವರು ಇತ್ತೀಚೆಗೆ ಮುಂಡರಗಿ ಪಟ್ಟಣದ ರಾಮೇನಹಳ್ಳಿ ಸರ್ಕಾರಿ ಶಾಲೆಗೆ ಭೇಟಿಯನ್ನು ನೀಡಿ ಸಮುದಾಯದ ಸಹಕಾರದಲ್ಲಿ ಅಭಿವೃದ್ಧಿಪಡಿಸಿದ ಮಕ್ಕಳ ಸ್ನೇಹಿ ಕಲಿಕಾ ವಾತಾವರಣ, ವಿಷಯಾಧಾರಿತ ಕಲಿಕಾ ತರಗತಿ ಕೋಣೆಗಳು, ತೆರೆದ ವಾಚನಾಲಯ ಹಾಗೂ ಮಕ್ಕಳ ರಂಗವೇದಿಕೆ ಪರಿಶೀಲಿಸಿ ಸಂತಸವನ್ನು ವ್ಯಕ್ತಪಡಿಸಿದರು. ಇದರೊಟ್ಟಿಗೆ ಮಕ್ಕಳು ಕಲಿಕೆಯಲ್ಲಿ ಲವಲವಿಕೆಯಿಂದ ಭಾಗಿಯಾಗಿರುವುದರ ಕುರಿತು ಚರ್ಚಿಸಿದರು. ಜಿಲ್ಲಾ ಉಪನಿರ್ದೇಶಕರಾದ ಆರ್ಎಸ್ ಬುರುಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಎಂ ಫಡ್ನೇಸಿ, ಕ್ಷೇತ್ರ ಸಮನ್ವಯಾಧಿಕಾರಿ ಗಂಗಾಧರ ಅಣ್ಣಿಗೇರಿ, ಡಯಟ್ ಉಪನ್ಯಾಸಕ ಎಚ್ಪಿ ರಡ್ಡೇರ್ ಹಾಗೂ ಕುರಿಯವರ್ ಜೊತೆಗಿದ್ದರು. ಜಿಲ್ಲಾ ಉಪನಿರ್ದೇಶಕರಾದ ಆರ್ಎಸ್ ಬುರುಡಿಯವರು ಶಿಕ್ಷಕರು ಹಾಗೂ ಸಮುದಾಯ ಮನಸ್ಸು ಮಾಡಿದರೆ, ಒಟ್ಟುಗೂಡಿ ಕಾರ್ಯ ಮಾಡಿದರೆ ಸರ್ಕಾರಿ ಶಾಲೆ ಹೇಗೆ ಅಭಿವೃದ್ಧಿ ಹೊಂದಬಲ್ಲವು ಎಂಬುದಕ್ಕೆ ರಾಮೇನಹಳ್ಳಿ ಶಾಲೆ ಉದಾಹರಣೆಯಾಗಿದೆ. ಬಹಳ ಕಾಳಜಿಯಿಂದ ದಾನಿಗಳ ನೆರವಿನಿಂದ ವಿಭಿನ್ನವಾಗಿ, ಅರ್ಥಪೂರ್ಣವಾಗಿ ಮಕ್ಕಳು ಮತ್ತು ಸಮುದಾಯವನ್ನು ಆಕರ್ಷಿಸುವ ರೀತಿಯಲ್ಲಿ ಶಾಲಾ ಅಭಿವೃದ್ಧಿ ಕಾರ್ಯ ಕೈಗೊಂಡಿದ್ದಾರೆ. ಕಳೆದ 1.5 ವರ್ಷಗಳಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರು, ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ದಾನಿಗಳ ನೆರವು ಪಡೆದು ಕೈಗೊಂಡ ಈ ಉತ್ತಮ ಪ್ರಯತ್ನಕ್ಕೆ ಇಲಾಖೆಯ ಪರವಾಗಿ ಅಭಿನಂದಿಸುವೆ ಎಂದರು. ಶಾಲೆಯ ಮುಖ್ಯ ಶಿಕ್ಷಕ ಡಾಕ್ಟರ್ ನಿಂಗು ಸೊಲಗಿ ಸಾರ್ವಜನಿಕರ ದೇಣಿಗೆಯಿಂದ ಕಾಂಪೌಂಡ್ ರಿಪೇರಿ ಹಾಗೂ ಬಣ್ಣ ಚಿತ್ರಗಳ ಅಲಂಕಾರ, ಮೈದಾನ ಸಮತಟ್ಟುಗೊಳಿಸಿ, ಫೇವರ್ ಹೊಂದಿಸಿ, ಉದ್ಯಾನ ಅಭಿವೃದ್ಧಿಪಡಿಸಿ, ಇಂಗುಗುಂಡಿ ನಿರ್ಮಿಸುವ ಮೂಲಕ ಪರಿಸರ ಸ್ನೇಹಿ ಶಾಲೆಯನ್ನಾಗಿಸಿರುವುದು, ಮಕ್ಕಳ ರಂಗ ಚಟುವಟಿಕೆಗೆ ಬೆಂಬಲವಾಗಿ ಆಕರ್ಷಕ ಮಕ್ಕಳ ರಂಗವೇದಿಕೆ ನಿರ್ಮಿಸಿರುವುದು, ಇತ್ತೀಚೆಗೆ ದಾನಿಗಳಾದ ಆನಂದಗೌಡ ಪಾಟೀಲರು ಅವರ ತಂದೆಯ ಹೆಸರಿನಲ್ಲಿ 1 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎಲ್ಲ ತರಗತಿ ಕೋಣೆಗಳನ್ನು ವಿಷಯಾಧಾರಿತ ಚಿತ್ರಗಳೊಂದಿಗೆ ವರ್ಣಾಲಂಕಾರಗೊಳಿಸಿ ಕಲಿಕಾ ಲ್ಯಾಬ್ ಅನ್ನು ನಿರ್ಮಿಸಲು ನೆರವಾಗಿರುವುದು ಸೇರಿ ಸುಮಾರು 5.5 ಲಕ್ಷ ರೂಪಾಯಿಗಳ ನೆರವಿನಿಂದ ಶಾಲೆಯನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಾಗಿರುವುದನ್ನು ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಡುವತ್ತ ಸಹಕರಿಸಿದ ಶಿಕ್ಷಕ ಬಳಗ ಹಾಗೂ ರಾಮೇನಹಳ್ಳಿ ಜನತೆ ಸ್ಮರಿಸಿಕೊಳ್ಳುತ್ತಾ, ಸಮುದಾಯದ ಸಹಕಾರವಿಲ್ಲದೆ ಸರ್ಕಾರಿ ಶಾಲೆಗಳು ಸರ್ವಾಂಗೀಣ ಪ್ರಗತಿ ಸಾಧಿಸಲು ಸಾಧ್ಯವಿಲ್ಲ. ಅದು ಜನ ಸಮುದಾಯದ ಶಾಲೆಯಾದಾಗ ಮಾತ್ರ ಇದು ಸಾಧ್ಯ ಎಂದರು. ಎಸ್ಡಿಎಂಸಿ ಅಧ್ಯಕ್ಷ ಮಹೇಶ್ ಬಾಗ್ಲಿ, ಶಿಕ್ಷಕರಾದ ಪಿಎಂ ಲಾಂಡೆ, ಎಂಆರ್ ಗುಗ್ರಿ, ಶ್ರೀಮತಿ ಪಿಆರ್ ಗಾಡದ್, ಬಿಎಚ್ ಹಲವಾಗಲಿ, ಶಿವಲೀಲಾ ಅಬ್ಬಿಗೇರಿ ಉಪಸ್ಥಿತರಿದ್ದರು.